ಕನ್ನಡ ಪದಗಳ ಅರ್ಥ ಆ ಅಕ್ಷರದ ಪದಗಳು. ಅಧೀನ ಒಬ್ಬರ ಕೈಕೆಳಗಿರುವ, ಅಧೀರ ಧೈರ್ಯವಿಲ್ಲದ, ಸ್ಥೈರ್ಯವಿಲ್ಲದ, ಅಧೀಶ ಒಡೆಯ ಪ್ರಭು, ಅಧೈರ್ಯ ಪುಕ್ಕಲುತನ, ಅಧೋಕ್ಷಜ ವಿಷ್ಣು ಕೃಷ್ಣ, ಅಧೋಗತಿ ಕೆಳಕ್ಕಿಳಿಯುವುದು, ಅವನತಿ ದುರ್ಗತಿ ನರಕ, ಅಧೋಮುಖ ಕೆಳಮುಖ, ಅಧ್ಯಕ್ಷ ಸಭಾಪತಿ, ಅಧ್ಯಯನ ವೇದವನ್ನು ಓದುವುದು ವ್ಯಾಸಂಗ, ಅಧ್ಯವಸಾನ ಅಥವಾ ಅಧ್ಯವಸಾಯ ಪ್ರಯತ್ನ ನಿರಂತರ ಪರಿಶ್ರಮ, ಅಧ್ಯಾತ್ಮ ಆತ್ಮನಿಗೆ ಸಂಬಂಧಿಸಿದ್ದು, ಬ್ರಹ್ಮನನ್ನು ಕುರಿತದ್ದು, ಅಧ್ಯಾಪಕ ಉಪಾಧ್ಯಾಯ, ಅಧ್ಯಾಪನ ವೇದವನ್ನು ಕಲಿಸುವುದು, ಪಾಠವನ್ನು ಕಲಿಸುವುದು, ಅಧ್ಯಾಪಿಕೆ ಉಪಾಧ್ಯಾಯಿನಿ, ಅಧ್ಯಾಯ ಗ್ರಂಥದ ವಿಭಾಗ, ಅಧ್ಯಾರೋಪ ಒಂದು ವಸ್ತುವಿನ ಗುಣವನ್ನು ಮತ್ತೊಂದಕ್ಕೆ ಆರೋಪಿಸುವುದು, ಅಧ್ಯಾಹಾರ ಅಧ್ಯಾಹಾರ ಬಿಟ್ಟು ಹೋಗಿರುವ ಮಾತನ್ನು ಊಹಿಸಿ ಸೇರಿಸಿಕೊಳ್ಳುವುದು, ಅಧ್ರುವ ಸ್ಥಿರವಲ್ಲದ ನಿಶ್ಚಯವಲ್ಲದ, ಅಧ್ವ ದಾರಿ ಮಾರ್ಗ ಕಾಲ, ಅಧ್ವರ ಯಜ್ಞ ಯಾಗ, ಅಧ್ವರ್ಯು ಯಜ್ಞವನ್ನು ನಡೆಸುವವನು ಮುಂದಾಳು, ಅಧ್ವಾನ ಸಂಚಾರ ಕ್ರಮ ತೊಂದರೆ ತುಂಬ ಹದಗೆಟ್ಟ ಸ್ಥಿತಿ, ಅನಂಗ ಮನ್ಮಥ ಶರೀರವಿಲ್ಲದ, ಅನಂತ ವಿಷ್ಣು ಆದಿಶೇಷ ಹದಿನಾಲ್ಕನೆಯ ತೀರ್ಥಂಕರ ಕೊನೆಯಿಲ್ಲದ, ಅನಂತರ ಆಮೇಲೆ, ಅನಂತಶಯನ ವಿಷ್ಣು, ಅನಕ್ಷರತೆ ಓದು ಬರಹ ಬಾರದಿರುವುದು, ಅನಘ ಪಾಪರಹಿತನಾದವನು, ಅನತ ಬಾಗದ ವಿನಯವಿಲ್ಲದ, ಅನತಿ ಸ್ವಲ್ಪ, ಅನಧಿಕಾರಿ ಅರ್ಹತೆ ಇಲ್ಲದವನು, ಅನಧಿಕೃತ ಅಧಿಕೃತವಲ್ಲದ, ಅನಧ್ಯಯನ ಅಧ್ಯಯನವಿಲ್ಲದಿರುವುದು, ವೇದದ ಅಧ್ಯಯನ ಮಾಡಬಾರದ ದಿನ, ಅನನ್ಯ ಬೇರೆಯಲ್ಲದವನು, ಬೇರೆಯಲ್ಲದ ಅದ್ವಿತೀಯ, ಅನನ್ವಯ ಒಂದಕ್ಕೊಂದು ಹೊಂದದಿರುವುದು, ಅನಪತ್ಯೆ ಬಂಜೆ, ಅನಪೇಕ್ಷಿತ ಬಯಸದ ಬೇಡದ, ಅನಭಿಷಿಕ್ತ ಪಟ್ಟಾಭಿಷೇಕ ಹೊಂದದ, ಅನಯ ಕೆಟ್ಟ ನಡವಳಿಕೆ ನೀತಿರಹಿತನಾದವನು, ಅನಘ ಸಾರಿ ಅನರ್ಘ ಅಥವಾ ಅನರ್ಘ್ಯ ಬೆಲೆ ಕಟ್ಟಲಾಗದ ಅಮೂಲ್ಯ, ಅನರ್ಥ ಕೇಡು ಅರ್ಥವಲ್ಲದ, ಅನರ್ಹ ಅರ್ಹತೆ ಇಲ್ಲದವನು, ಅನಲ ಬೆಂಕಿ ಜಠರಾಗ್ನಿ, ಅನವದ್ಯ ನಿರ್ದೋಷವಾದ, ಅನವರತ ನಿರಂತರವಾದ, ಅನವಶ್ಯಕ ಅಗತ್ಯವಿಲ್ಲದಿರುವುದು, ಅನಶನ ಉಪವಾಸ, ಅನಸೂಯೆ ಹೊಟ್ಟೆ ಕಿಚ್ಚಿಲ್ಲದಿರುವುದು, ಅತ್ರಿ ಮಹರ್ಷಿಯ ಹೆಂಡತಿ, ಅನಾಕುಲ ಅನಕುಳ ವ್ಯಾಕ ಸಾರಿ ವ್ಯಾಕುಲವಿಲ್ಲದ, ಅನಾಗತ ಭವಿಷ್ಯ ಇನ್ನೂ ಬಾರದ.